ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದ್ರೆ ಪುರೋಹಿತರು ಬಂದಿರ್ತಾರೆ. ನೀವು ಇಬ್ರು ಸೇರಿ ಈ ವ್ರತನ ಮಾಡಿ, ಈ ವ್ರತ ಮಾಡಿದ್ರೆ ನಿಮ್ ಫಲ ಎಲ್ಲ ಸಿಗುತ್ತೆ, ನೀವ್ ಅನ್ಕೊಳ್ಳೋದೆಲ್ಲ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಯಾವ ಫಲ ಯಾವ ವ್ರತ ಮಾಡ್ಬೇಕು ಅಂತ ಎಲ್ಲ ಕೇಳ್ಕೊತಾರೆ. ನಮ್ಗೇನು ಅಭ್ಯಂತರ ಇಲ್ಲ, ನೀವ್ ಹೇಳ್ದಂಗೆ ಮಾಡಿ ಪುರೋಹಿತ್ರೆ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ ತಾತ. ಸರಿ ಅಂತ ಈ ಕಡೆ ಸರಿ ಎಲ್ಲಾರು ಪೂಜೆಗೆ ಸಿದ್ಧರಾಗಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಸ್ವಪ್ನ ಯೋಚನೆ ಮಾಡ್ತಾ ಕೂತಿದ್ದಾಳೆ. ಹೇಗಾದ್ರೂ ನಾನು ಮೀಟ್ ಆಗ್ಬೇಕು ರಾಹುಲ್ನ ಅಂತ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಇಮಿಡಿಯೇಟ್ಲಿ ಕಾಲ್ ಮಾಡ್ತಾಳೆ ರಾಹುಲ್ಗೆ. ಆ ಕಡೆಯಿಂದ ಅಪ್ಪು ಕೇಳಿಸ್ಕೊಂತಾ ಇರ್ತಾಳೆ. ಓ, ನಾನು ಅನ್ಕೊಂಡಿರೋ ಪ್ಲಾನ್ ಸಕ್ಸಸ್ ಆಗ್ತಿದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಪ್ಪು ಹೋಗಿ ಕಲ್ಯಾಣ್ಗೆ ಕಾಲ್ ಮಾಡ್ತಾಳೆ. ನಾವ್ ಅನ್ಕೊಂಡಿರೋ ಪ್ಲಾನ್ ಪರ್ಫೆಕ್ಟ್ ಆಗಿ ಆಗ್ತಿದೆ, ಅವಳೀಗ ಹೊರಡೋದಿಕ್ ರೆಡಿ ಆಗ್ತಿದ್ದಾಳೆ, ನಾವು ಅಲ್ಲಿಗೆ ಹೋಗೋಣ, ಯಾರು ಏನು ಅಂತ ತಿಳ್ಕೊಳ್ಳೋಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ಅಪ್ಪು ಆಯ್ತು ಅಂತ ಅವರು ಹೊರಟಿರ್ತಾರೆ. ಈ ಕಡೆ ಮನೆ ಮಂದಿಯವರೆಲ್ಲ ಪೂಜೆಗೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಎಲ್ಲ ಮಾಡಿ ಅವರಿಬ್ರಿಗೆ ಕಾವ್ಯಗೂ ಮತ್ತೆ ರಾಜ್ಗೆ ಇಬ್ರಿಗೂ ಬ್ರಹ್ಮಗಂಟ ಹಾಕಿ, ನೀವು ಇವಾಗ ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆವರೆಗೂ ಮಾತಾಡೋ ಹಾಗಿಲ್ಲ, ಇವಾಗ ನೀವು ಮೌನ ವ್ರತ ಮಾಡ್ಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಮೌನ ವ್ರತ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ರಾಜ್ ಕಾವ್ಯನ್ಗೆ ಕುಂಕುಮ ಎಲ್ಲ ಇಡ್ತಾನೆ. ಕಾವ್ಯನು ಸಹ ರಾಜ್ ಕುಂಕುಮ ಇಟ್ಟಿ ಮೌನ ವ್ರತನ ಆಚರಿಸ್ತಾ ಇರ್ತಾರೆ. ಆಗ ಮೌನ ವ್ರತ ಮಾಡ್ತಾ ಇರ್ತಾರೆ ಅವರಿಬ್ರು. ರಾಜ್ ಕೇಳ್ತಾ ಇರ್ತಾನೆ ಮುಗ್ ಭಾಷೆದಲ್ಲೇ, ನಾನು ಊಟ ಮಾಡ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಆಗ ಪರವಾಗಿಲ್ಲ, ನಿಮ್ಗೇನು ಅಭ್ಯಂತರ ಇಲ್ಲ, ನೀವು ಮಾಡಿ ಅಂತ ಹೇಳ್ತಾರೆ ಪುರೋಹಿತರು. ಸರಿ ಬಾ ಮಗ್ನೆ, ನಿನಗೆ ಊಟ ಬಡಿಸ್ತೀನಿ ಅಂತ ಕರ್ಕೊಂಡೋಗ್ತಾ ಇರ್ತಾಳೆ. ಆಗ ನೀನೆಲ್ಲಿಗೆ ಅಂತ ಕೇಳ್ತಾಳೆ ಅಪರ್ಣ ಕಾವ್ಯಂಗೆ. ಆಗ ಅವಳು ಆ ಬ್ರಹ್ಮಗಂಟು ಹಾಕಿರೋದ್ನ ತೋರಿಸ್ತಾಳೆ. ಸರಿ ಬಾ ಅಂತ ರಾಜ್ ಕರ್ಕೊಂಡ್ ಹೋಗ್ತಾನೆ. ಈ ಕಡೆ ಕಲ್ಯಾಣ್ ಅನ್ಕೊಂತಾನೆ, ನೀವಿಬ್ರು ಈಗ ಇಲ್ಲಿ ಮೌನ ವ್ರತ ಮಾಡ್ತಾ ಇದ್ದೀರಾ, ನಾನು ಅಪ್ಪು ಸೇರಿ ನಿಮ್ಗೆ ಫಲಿತಾಂಶನ ನಾವು ತಗೊಂಡ್ ಬರ್ತೀವಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಅಪರ್ಣ ರಾಜ್ಗೆ ಊಟ ಎಲ್ಲ ಬಡಿಸ್ತಾ ಇರ್ತಾಳೆ. ಆದ್ರೆ ಕಾವ್ಯನ್ಗೆ ಬಡಿಸ್ತೀರಾ, ರಾಜ್ ಮಾತ್ರ ಬಡಿಸ್ತಾ ಇರ್ತಾಳೆ. ಅವಳು ಹಾಗೆ ಸುಮ್ನೆ ಕೂತಿರ್ತಾಳೆ ಕಾವ್ಯ. ಅದನ್ನ ಅವ್ರ ಅಜ್ಜಿ ನೋಡಿ ಏನ್ ಮಾಡ್ತಾಳೆ ನೋಡೋಣ ಅಂತ ಅಲ್ಲೇ ನಿಂತ್ಕೊಂಡಿರ್ತಾರೆ. ಆಮೇಲೆ ಧಾನ್ಯಲಕ್ಷ್ಮಿ ಬಂದ್ಬಿಟ್ಟು, ಏನಕ್ಕ ರಾಜಿಗ್ ಮಾತ್ರ ಬಡಿಸ್ತಿದ್ಯಾ, ಕಾವ್ಯಗೂ ಬಡಿಸ್ಬೇಕಲ್ವಾ ಅಂತ ಹೇಳಿ, ಅವಳಿಗೇನು ಇಲ್ಲಿ ಜನಗಳು ಜಾಸ್ತಿ ಇದಾರೆ, ಪರವಾಗಿಲ್ಲ ನೀನೇ ಬಡಿಸು ಅಂತ ಹೇಳ್ತಾಳೆ. ಆಗ ಧಾನ್ಯಲಕ್ಷ್ಮಿ ಊಟ ಎಲ್ಲ ಬಡಿಸ್ತಾ ಇರ್ತಾಳೆ. ಅವರಿಬ್ರು ಖುಷಿಯಾಗಿರೋದನ್ನ ನೋಡಿ ಅವ್ರ ಅಜ್ಜಿ ಖುಷಿ ಪಡ್ತಾ ಇರ್ತಾರೆ. ಆಗ ರುದ್ರಾಣಿ ಹೇಳ್ತಾಳೆ, ಎಲ್ಲದಕ್ಕೂ ಅತ್ಗೆ ಅಡ್ಡ ಬರ್ತಾ ಇದ್ದಾರೆ ಅಮ್ಮ, ಹೇಗಾದ್ರೂ ಮಾಡಿ ಅದನ್ನ ತಡಿಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸ್ವಪ್ನ ಮನೆಯಿಂದ ರಾಹುಲ್ನ ಮೀಟ್ ಆಗೋದಿಕ್ಕೆ ಹೋಗ್ತಾ ಇರ್ತಾಳೆ. ಆಗ ಕನಕ ನಿಂತ್ಕೊಂಡ್ ಕೇಳ್ತಾಳೆ, ಎಲ್ಲಿಗೆ ಹೋಗ್ತಿದ್ಯಾ, ಎಲ್ಲಿಗೂ ಹೋಗೋದ್ ಬೇಡ ನೀನು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ, ನಾನು ನನ್ನ ಫ್ರೆಂಡ್ನ ಮೀಟ್ ಆಗ್ಬಿಟ್ಟು ಬರ್ತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಬೇಡವೇ ಬೇಡ, ನೀನ್ ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ನಿನ್ನ ಹೊರ್ಗಡೆನೆ ಬಿಡಬಾರ್ದು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಅಪ್ಪು ಬಂದಿ, ಬಿಡಮ್ಮ ಹೋಗ್ತೀನಿ ಅಂತಿದ್ದಾಳಲ್ವಾ, ಹೋಗ್ಲಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಹೇಗೆ ಕಳ್ಸೋದು ಅಪ್ಪು, ಗೊತ್ತು ಅಲ್ವಾ ಅವಳ ಬುದ್ಧಿ ಏನು ಅಂತ ಹೇಳ್ತಾ ಇರ್ತಾಳೆ ಕನಕ. ಪರವಾಗಿಲ್ಲ ಬಿಡಮ್ಮ, ನಾನು ಹೋಗ್ತೀನಿ ಅವಳ ಜೊತೆ ಅಂತ ಹೇಳ್ತಾ ಇರ್ತಾಳೆ. ಸ್ವಪ್ನಾಗೆ ತುಂಬಾ ಮೂಡ್ ಅಪ್ಸೆಟ್ ಆಗೋಗುತ್ತೆ. ಅಯ್ಯೋ ಇವಳು ಬೇರೆ ಬರ್ತೀನಿ ಅಂತಿದ್ದಾಳೆ, ರಾಹುಲ್ನ ಹೇಗಪ್ಪ ನಾನು ಮಾತಾಡ್ಸೋದು ಅಂತ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಸರಿ ಅಪ್ಪು ಬರ್ತಿದ್ದಾಳಲ್ವಾ, ಆಯ್ತು ನೀವು ಹೋಗಿ ಅಂತ ಕಳಿಸ್ತಾಳೆ. ಈ ಕಡೆ ರಾಜ್ ಮತ್ತೆ ಕಾವ್ಯ ಇಬ್ರು ಮೆಟ್ಲು ಮೇಲಿಂದ ಇಳಿಬೇಕಾದ್ರೆ ಬೇಗ ಬೇಗ ಹೋಗ್ತಾ ಇರ್ತಾನೆ. ಸಡನ್ ಆಗಿ ಅಲ್ಲಿ ಹಾಕಿರೋ ಗಂಟ್ನ ಎಳೆದ್ ಬಿಡ್ತಾನೆ. ಕಾವ್ಯ ರಾಜ್ ಮೇಲೆ ಬಿದ್ದೋಗ್ಬಿಡ್ತಾಳೆ. ಸರಿ ಅಂದ್ಬಿಟ್ಟು ಈ ಕಡೆ ರಾಜ್ ಅವನ್ ಕೆಲ್ಸ ಎಲ್ಲ ಮಾಡ್ತಾ ಇರ್ತಾನೆ. ತುಂಬಾ ಸೀರಿಯಸ್ ಆಗಿ ಮಾಡ್ತಾ ಇರ್ತಾನೆ ಕೆಲ್ಸ. ಸೊ ಕಾವ್ಯಗೆ ತುಂಬಾ ಬೋರ್ ಹೊಡಿತಾ ಇರುತ್ತೆ. ಏನ್ ಮಾಡ್ತಿದೆ ಇವರು, ಏನ್ ಮಾಡ್ತಿದ್ದಾರೆ ಈ ಡಿಫೆಕ್ಟು, ಅಷ್ಟು ಸೀರಿಯಸ್ ಆಗಿ ಕೆಲ್ಸ ಮಾಡ್ತಿದಾರಲ್ಲ ಏನು ಅಂತ ಕುತೂಹಲದಿಂದ ನೋಡೋದಿಕ್ ಹೋಗ್ತಾ ಇರ್ತಾಳೆ. ಬಟ್ ಅವನು ನೋಡ್ಬಿಟ್ಟು ಸುಮ್ನೆ ಹಾಗೆ ಇರ್ತಾನೆ. ಕಾವ್ಯನ್ಗೆ ಪಾಪ ತಬ್ಬಿ ಬಾಗ್ಬಿಟ್ಟಿದ್ದಾಳೆ. ಬೋರ್ ಹೊಡಿತಿದ್ಯಲ್ಲ, ಇವ್ರು ನೋಡಿದ್ರೆ ಕೆಲ್ಸ ಮಾಡ್ತಾ ಕೂತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಎಲ್ಲ ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾಳೆ. ರಾಜ್ ಸಡನ್ ಆಗಿ ನೋಡ್ಬಿಡ್ತಾನೆ. ಸರಿ ನೀವೇನೋ ಕೆಲ್ಸ ಮಾಡ್ಕೋತಾ ಇದ್ದೀರಾ, ಟಿವಿ ರಿಮೋಟ್ ಆದ್ರೂ ಎತ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ನಾನು ಕೆಲ್ಸ ಮಾಡ್ತಾ ಇದ್ದೀನಿ ಸುಮ್ನೆ ಇರು ಅಂತ ಸಿಗ್ನಲ್ ಮಾಡ್ತಾ ಇರ್ತಾನೆ. ಹೇಗ್ ಕೆಲ್ಸ ಮಾಡ್ತೀರಾ ನೀವು, ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಅವಳು ಪ್ಲಾನ್ ಮಾಡ್ತಾ ಇರ್ತಾಳೆ. ಈ ಕಡೆ ಸ್ವರಾಜ್ ಅವ್ರ ತಂಗಿ ಬಂದಿ, ಅತ್ಗೆ ಬನ್ನಿ ಫೋಟೋ ಇಟ್ಕೊಳ್ಳೋಣ, ಸೆಲ್ಫಿ ಇಟ್ಕೊಳ್ಳೋಣ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಅವಳು ಸೆಲ್ಫಿ ಇಟ್ಕೊಳಕ್ ಹೋಗ್ತಾ ಇರ್ತಾಳೆ. ಆಗ ಸಡನ್ ಆಗಿ ರಾಜ್ನ ಎಳೆದ್ ಬಿಡ್ತಾಳೆ. ರಾಜ್ ಹೋಗಿ ಕಾವ್ಯನ್ ಮೇಲೆ ಬಿದ್ದ್ಬಿಡ್ತಾನೆ. ಈ ಕಡೆ ಸ್ವಪ್ನ ರಾಹುಲ್ನ ಮೀಟ್ ಆಗೋದಿಕ್ ಹೋಗ್ತಾ ಇದ್ದಾಳೆ. ಪಕ್ಕದಲ್ಲಿ ಅಪ್ಪು ಸಹ ಇದ್ದಾಳೆ. ಅಪ್ಪು ಬೇರೆ ಇದ್ದಾಳೆ. ಹೇಗ್ ನಾನ್ ಮಾತಾಡೋದು, ರಾಹುಲ್ನ ಹೇಗ್ ನಾನ್ ಸಿಗೋದು ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಅಕ್ಕ ನೀನ್ ಏನ್ ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಿದೆ, ನಾನಿದ್ರೆ ನೀನ್ ಹೇಗ್ ಮಾತಾಡ್ತೀಯಾ ಅಲ್ವಾ, ನಾನೇ ಏನಾದ್ರೂ ಒಂದ್ ಪ್ಲಾನ್ ಮಾಡ್ತೀನಿ ಅಂತ. ಸರಿ ಅಕ್ಕ, ನನಗೆ ಅರ್ಜೆಂಟಾಗಿ ಕೆಲ್ಸ ಬಂದಿದೆ, ನೀನ್ ಹೋಗು, ನಾನು ಆಮೇಲೆ ನಿನ್ ಕೆಲ್ಸ ಆದ್ಮೇಲೆ ಫೋನ್ ಮಾಡು, ನಾನು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಸರಿ ನನಗೂ ಇದೇ ಬೇಕಾಗಿದ್ದು ಅಂತ ಅವಳು ಮನ್ಸಲ್ಲಿ ಖುಷಿ ಪಡ್ತಾ ಇರ್ತಾಳೆ. ಸರಿ ಅಪ್ಪು ಆಯ್ತು, ನಂದೆಲ್ಲ ಕೆಲ್ಸ ಆದ್ಮೇಲೆ ಫೋನ್ ಮಾಡ್ತೀನಿ, ಬಂದ್ಬಿಡು ಅಂತ ಹೇಳ್ತಾಳೆ ಸ್ವಪ್ನ. ಈ ಕಡೆ ಅಪ್ಪು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ರುದ್ರಾಣಿ ಅಪರ್ಣ ಇರೋದನ್ನ ನೋಡಿ, ಏನು ಅಪರ್ಣ ಹೀಗೆ ಕೂತ್ಬಿಟ್ಟಿದ್ದಾಳೆ, ಏನಾದ್ರೂ ಒಂದು ಕಿತಾಪತಿ ಮಾಡ್ಬೇಕಲ್ವಾ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಸರಿ ಹೇಗಿದ್ರು ಅವರು ವರ್ಕ್ ಮಾಡ್ತಿದ್ದಾರೆ, ಈಗ ಅವರಿಬ್ಬರನ್ನ ಕಾವ್ಯ ಮತ್ತೆ ರಾಜ್ನ ಹೇಗಿದ್ರು ಅಪರ್ಣ ರೂಮಿಗೆ ಕಳಿಸ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿ ಟಿವಿ ಹಾಕ್ತಾಳೆ, ಜೋರಾಗಿ ಸೌಂಡ್ ಕೊಡ್ತಾ ಇರ್ತಾಳೆ. ಅಲ್ಲಿ ಪಾಪ ಅವರು ಕೆಲಸ ಮಾಡ್ತಿರೋರ್ಗೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಅವಾಗ ಕಾವ್ಯ ಹಾಗೆ ಏನು ಮಾತಾಡ್ದಿರ ಸುಮ್ನೆ ಕೂತಿರ್ತಾಳೆ. ಆಗ ಅಲ್ಲಿರೋ ರಾಜ್ ಅವರಪ್ಪ ಕೇಳ್ತಾರೆ, ನಾವು ಇಲ್ಲಿ ಕೆಲಸ ಮಾಡ್ತಾ ಇದೀವಿ ರುದ್ರಾಣಿ ಅಂತ ಹೇಳ್ತಾ ಇರ್ತಾರೆ. ನನಗೆ ಇಂಟ್ರೆಸ್ಟ್ ಆಗಿರೋ ಮೂವಿ ಬರ್ತಿದೆ, ನಾನು ನೋಡ್ಬೇಕು, ನೀವು ಹೋಗಿ ನಿಮ್ ಕೆಲಸ ಏನಿದೆಯೋ ಒಳಗ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಸರಿ ರೂಮ್ಗೆ ಹೋಗಿ ಕೆಲಸ ಮಾಡ್ಕೊಳ್ಳೋದೇ ವಾಸಿ ಅಂತ. ಈ ಕಡೆ ನಾನು ಅನ್ಕೊಂಡಂಗೆ ಪ್ಲಾನ್ ಸಕ್ಸಸ್ ಆಗ್ತಿದೆ ಅಂತ ರುದ್ರಾಣಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಸ್ವರಾಜ್ ಅವರಪ್ಪ ಬಂದು ಕೇಳ್ತಾರೆ, ಬರ್ತಾ ಇರ್ತಾರೆ ರೂಮ್ ಒಳಗೆ. ಎಲ್ಲಿಗ್ ಬರ್ತಿದ್ದೀರಾ, ನಿಂತ್ಕೊಳ್ಳಿ, ನೀವು ಬರೋದಲ್ದಿರಾ ಅವ್ರನ್ನೂ ಕರ್ಕೊಂಡ್ ಬರ್ತಿದ್ದೀರಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಏನ್ ನಾವು ಪ್ರಾಜೆಕ್ಟ್ ವರ್ಕ್ ಮಾತಾಡೋದಿಕ್ ಹೋಗ್ತಾ ಇದೀವಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ ಅವರಪ್ಪ. ನೀವೇನೋ ಬಂದ್ರಿ ಓಕೆ, ಅವಳನ್ನು ಯಾಕೆ ಕರ್ಕೊಂಡ್ ಬರ್ತಾ ಇದ್ದೀರಾ ಅಂತ ಎಲ್ಲ ಹೇಳ್ತಾ ಇರ್ತಾಳೆ ಅಪರ್ಣ. ಅವ್ರು ಈಗ ಮೌನ ವ್ರತ ಮಾಡ್ತಿದ್ದಾರೆ, ಅಷ್ಟು ಗೊತ್ತಾಗಲ್ವಾ, ನಾವು ಬಿಸ್ನೆಸ್ ಪ್ಲಾನಿಂಗ್ ಬಗ್ಗೆ ಮಾತಾಡ್ತಾ ಇದೀವಿ, ಈಗ ನೀನು ಸುಮ್ನೆ ಇದ್ಬಿಡು ಅಂತ ಹೇಳ್ತಾರೆ ಅವರಪ್ಪ. ಅಲ್ಲಿಂದ ಅಪರ್ಣ ಬೇಜಾರ್ ಮಾಡ್ಕೊಂಡು ಹೊರಟ್ಬಿಡ್ತಾಳೆ. ಈ ಕಡೆ ಎಲ್ಲ ಅವ್ರ ಮೂರ್ ಜನನು ರೂಮ್ ಒಳಗೆ ಹೋಗ್ತಾರೆ. ಈ ಕಡೆ ಅಪ್ಪು ಯೋಚನೆ ಮಾಡ್ತಾ ನಿಂತಿದ್ದಾಳೆ, ಕಲ್ಯಾಣ್ ಯಾವಾಗ ಬರ್ತಾನೆ ಅಂತ. ಸಡನ್ ಆಗಿ ಕಲ್ಯಾಣ್ ಬರ್ತಾನೆ, ಹೋಗಿ ಮೀಟ್ ಆಗ್ತಾಳೆ. ಎಲ್ಲಿ ನಿಮ್ಮಣ್ಣ, ನಿಮ್ಮಣ್ಣನ್ ಯಾಕೆ ಕರ್ಕೊ ಬಂದಿಲ್ಲ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಅವರು ಬರ್ತಿದ್ರು, ಆದ್ರೆ ಅಲ್ಲಿ ಅಜ್ಜಿ ತಾತ ಅವರಿಬ್ರು ಚೆನ್ನಾಗಿರ್ಲಿ ಅಂತ ಏನೋ ಪೂಜೆ ಮಾಡಿಸ್ತಿದ್ದಾರೆ, ಮೌನ ವ್ರತ ಪಾಟಿಸ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ನಾವು ಪ್ಲಾನ್ ಮಾಡಿದ್ದೆ ಅವ್ರು ಬಂದು ನೋಡ್ಲಿ ಅನ್ನೋಕ್ಕೋಸ್ಕರ, ನೀನೆಂತ ಕರ್ಕೊಂಡ್ ಬಂದಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ, ಅವ್ರು ಬಂದಿಲ್ಲ ಅಂದ್ರೂ ನಡೆಯುತ್ತೆ, ನನ್ನ ಹತ್ರ ಇದು ಕ್ಯಾಮ್ರಾ ಇದೆ, ಈ ಕ್ಯಾಮ್ರಾ ಇದೆ, ಇದ್ರಲ್ಲಿ ರೆಕಾರ್ಡ್ ಮಾಡಿ ಅವ್ರಿಗೆ ತೋರ್ಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಏನೋ ತಂದಿದ್ಯಲ್ಲ ಸರಿ ನಡಿ, ನಮ್ ಪ್ಲಾನ್ನ ಸಕ್ಸಸ್ ಮಾಡೋಣ ಅಂತ ಅವ್ರು ಆ ಕಡೆ ಹೊರಟಿರ್ತಾರೆ. ಈ ಕಡೆ ರಾಜ್ ಮನೇಲಿ ಅವರೆಲ್ಲರೂ ಕ್ಯಾರಂ ಬೋರ್ಡ್ ಆಡ್ತಾ ಇರ್ತಾರೆ. ಅವ್ರು ನೋಡಿ ಕಾವ್ಯ ಖುಷಿ ಪಡ್ತಾ ಇರ್ತಾಳೆ. ರಾಜ್ ಹಾಗೆ ಸುಮ್ನೆ ರಾಜ್ ಹಾಗೆ ಆ ಕಡೆ ಎಲ್ಲ ಈ ಕಡೆ ಎಲ್ಲ ಅನ್ನೋ ತರ ಒದ್ದಾಡ್ತಾ ಇರ್ತಾನೆ. ಕೇಳ್ತಾ ಇರ್ತಾಳೆ ಕಾವ್ಯ, ಯಾಕ್ರಿ ಏನಾಯ್ತು ಅಂತ ಎಲ್ಲ ಸನ್ನೆಲ್ ಕೇಳ್ತಾ ಇರ್ತಾಳೆ. ಅವನು ಏನು ಹೇಳ್ದಿರಾ, ಏನು ಇಲ್ಲ ಏನು ಇಲ್ಲ ಅಂತ ಸುಮ್ನೆ ವಾದ ಮಾಡ್ತಾ ಇರ್ತಾನೆ. ಏನಾಯ್ತು ಹೇಳಿ ಅಂತ ಕೇಳ್ತಾ ಇರ್ತಾಳೆ ಜೋರಾಗಿ, ಏನಾಯ್ತು ಅಂತ ಕೇಳ್ತಾ ಇರ್ತಾಳೆ. ಆಗ ಅವನು ಏನು ಹೇಳ್ದಿರ ಹಾಗೆ ಸುಮ್ನೆ ನಿಂತಿರ್ತಾನೆ. ಅವನಿಗೆ ಪಾಪ ಹೇಳಕ್ಕಾಗ್ತಾ ಇಲ್ಲ ಬಿಡಕ್ಕಾಗ್ತಿಲ್ಲ ಅನ್ನೋ ರೀತಿಲಿ ಇದ್ದಾನೆ, ಏನೋ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ರಾಜ್ ಹೇಳ್ತಾನೆ, ರೆಸ್ಟ್ ರೂಮಿಗೆ ಹೋಗ್ಬೇಕು ನಾನು ಅಂತ. ಹೋ ನಾನ್ ಬರೋಲ್ಲ ಅಪ್ಪ ಅಂತ ಎಲ್ಲ ಸನ್ನೇಲ್ ಹೇಳ್ತಾ ಇರ್ತಾಳೆ ಕಾವ್ಯ. ಪ್ಲೀಸ್ ಬಾ ಅಂತ ಎಲ್ಲ ಬೇಡ್ತಾ ಇರ್ತಾನೆ. ಅವಳು ಅದಕ್ಕೇನು ತಲೆ ಕೆಡ್ಸ್ಕೊಂಡಿರ ಹಾಗೆ ಕೂತಿರ್ತಾಳೆ. ಅಲ್ಲಿರೋ ಅವ್ರ ಚಿಕ್ಕಪ್ಪ ಕೇಳ್ತಾರೆ, ಯಾಕ್ ರಾಜ್ ನಿನ್ ಹೆಂಡ್ತಿಗೇನೋ ಹೇಳ್ತಾ ಇದ್ಯಾ, ಕೇಳ್ಕೊಂತ ಇದ್ಯಾ ಏನೋ ಅಂತ ಹೇಳ್ತಾ ಇರ್ತಾರೆ. ಏನೂ ಇಲ್ಲ, ಆ ಥರ ಏನೂ ಇಲ್ಲ ಅಂತ ಸನ್ನೆ ಮಾಡಿ ಹೇಳ್ತಾ ಇರ್ತಾನೆ ರಾಜ್.
ಆಗ ಅವ್ರ ಚಿಕ್ಕಪ್ಪ ಬಂದು ಯಾಕೋ ಏನಾಯ್ತು ಅಂತ ಎಲ್ಲ ಕೇಳಿದಾಗ ಅವನು ವಾಶ್ರೂಮ್ಗೆ ಹೋಗ್ಬೇಕು ಅಂತ ತೋರಿಸ್ತಾ ಇರ್ತಾನೆ. ಕಾವ್ಯಂಗೆ ಈ ಕಡೆ ಖುಷಿ ಆಗ್ತಾ ಇರುತ್ತೆ. ಸರಿ ಆಯ್ತು ಹೋಗು ಅಂತ ಅವರು ಅಲ್ಲಿಂದ ಕಳಿಸ್ಬಿಡ್ತಾರೆ ಅವರಿಬ್ಬರನ್ನು. ಈ ಕಡೆ ಸ್ವಪ್ನ ರಾಹುಲ್ ಬರೋ ದಾರಿನೇ ಕಾಯ್ತಾ ಕೂತಿದ್ದಾಳೆ. ಏನು ರಾಹುಲ್ ಇಷ್ಟೊತ್ತಾದ್ರೂ ಬರ್ತಾ ಇಲ್ಲ, ಏನು ಇವ್ನು ನನಗೆ ಕೈ ಕೊಡೋ ತರ ಇದ್ದಾನಲ್ಲ ಅಂತ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಕಲ್ಯಾಣ್ ಮತ್ತೆ ಅಪ್ಪು ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ, ಏನು ಇಷ್ಟೊತ್ತಾದ್ರೂ ಬಂದಿಲ್ಲ ಯಾಕೆ ಏನು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನಿನಗೆ ಅವ್ನು ಯಾರು ಅಂತ ಗೊತ್ತಾದ್ರೆ ನೀನೇ ಶಾಕ್ ಆಗ್ಬಿಡ್ತೀಯಾ, ಹುಷಾರಾಗಿರು ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಹಾ, ನಾನ್ ಯಾಕೆ ಶಾಕ್ ಆಗ್ತೀನಿ ಹೇಳ್ತಾ ಇರ್ತಾನೆ ಕಲ್ಯಾಣ್. ಈ ಕಡೆ ರಾಹುಲ್ ಕೆಫೆಗೆ ಎಂಟ್ರಿ ಆಗ್ತಾ ಇರ್ತಾನೆ. ಅವರಿಬ್ರು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋದಿಕ್ಕೆಲ್ಲ ರೆಡಿ ಮಾಡ್ತಾ ಇರ್ತಾರೆ. ಸ್ವಪ್ನ ರಾಹುಲ್ನ ನೋಡಿ ಹಾಯ್ ಅಂತ ಹೇಳ್ತಾಳೆ ಖುಷಿ ಪಟ್ಕೊಂಡು. ಈ ಕಡೆ ಯಾರಪ್ಪ ಅಂತ ಕಲ್ಯಾಣ್ ನೋಡ್ತಾನೆ. ನೋಡಿದ್ರೆ ಅಲ್ಲಿ ರಾಹುಲ್ ಇರ್ತಾನೆ. ಅವನ್ ಬಂದು ಸ್ವಪ್ನನ ಹತ್ರ ಕುತ್ಕೊಂಡ್ ಮಾತಾಡ್ತಾ ಇರ್ತಾನೆ. ರಾಹುಲ್ನ ನಿಮ್ಮ ಅಕ್ಕನ ಪ್ರೀತಿಸಿ ನಿಮ್ಮ ಅಕ್ಕನ ಮದ್ವೆಯಿಂದ ಕರ್ಕೊಂಡೋಗಿದ್ದು ಇವನೇನಾ ಅಂತ ಎಲ್ಲ ಹೇಳ್ತಾ ಇರ್ತಾನೆ ಕಲ್ಯಾಣ್. ಹ್ಞೂ ಇವನೇ, ಅವಾಗೆ ನಾನು ಹೇಳ್ದೆ ತಾನೆ ನಿನಗೆ ಗೊತ್ತಾದ್ರೆ ಎಷ್ಟು ಶಾಕ್ ಆಗ್ತೀಯಾ ಅಂತ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಏನಾದ್ರೂ ಇದು ನಮ್ಮ ಅಣ್ಣಂಗೆ ಗೊತ್ತಾದ್ರೆ ಬಿಡ್ತಾನ, ಅಷ್ಟೇ ಇನ್ನ ಕತೆ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಆ ಕ್ಯಾಮ್ರಾದಲ್ಲಿ ಎಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ. ಯಾಕ್ ರಾಹುಲ್ ಏನು ನನ್ ಮಾತಾಡ್ತಿರು ಏನು ಮಾತಾಡ್ದಿರಾ ಇದ್ಯಾ, ಅಷ್ಟು ಬೇಡದೇ ಇರೋಳಾಗಿದ್ದೀನಾ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ರಾಹುಲ್ ಏನು ಮಾತಾಡ್ದಿರಾ ಸುಮ್ನೆ ಇರ್ತಾನೆ. ಈಗ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಾ ಇರೋದ್ನ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಪ್ಲಾನ್ ಮಾಡಿರೋದ್ನ ತಗೊಂಡೋಗಿ ರಾಜ್ ಕೈಗೆ ತೋರಿಸ್ತಾರ. ರಾಜ್ಗೆ ಮತ್ತೆ ಕಾವ್ಯಗೆ ಮತ್ತೆ ಏನಾದ್ರೂ ಸ್ವಪ್ನದಿಂದ ಗಂಡಾಂತರ ಕಾದಿದ್ಯಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.